ನಮಸ್ಕಾರ ಫ್ರೆಂಡ್, ಎಲ್ಲರೂ ಹೆಂಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ವರ್ತೂರಿಗೆ ಶಬರಿಮಲೆಗೆ ಒಂದು ಟೀಮ್ ಹೋಗಿದೆ. ಆದರೆ ಅನ್ನದಾನ ಮಾಡೋದು ವಿಷಯನ ನಿಮ್ಮ ಮುಂದೆ ತಿಳ್ಕೊಂಡು ನಾವು ಇಲ್ಲಿ. ಸರ್, ನಿಮ್ಮ ಹೆಸರು?
ಶ್ರೀನಿವಾಸ ರೆಡ್ಡಿ ಅಂತ.
ಜೋರಾಗಿ ಮಾತಾಡಿ ಸರ್.
ಸ್ವಾಮಿ ಶರಣಮಯ್ಯಪ್ಪ. ವರ್ತೂರಿಂದ 26ನೇ ವರ್ಷದ ಅನ್ನದಾನಕ್ಕೆ ಎಲ್ಲ ಭಕ್ತಾದಿಗಳು ಕೊಟ್ಟಿರುವಂಥ ದವಸ ಧಾನ್ಯಗಳನ್ನು ತಗೊಂಡು ಶಬರಿಮಲೆಗೆ ಹೊರಟಿರ್ತಾರೆ. ಇವತ್ತು ಇಲ್ಲಿಂದ ಫಸ್ಟು ಕುಡುಮುಡಿಗೆ ಹೋಗಿ ಕುಡುಮುಡಿಯಲ್ಲಿ 2 ದಿವಸ ಅನ್ನದಾನ ಮಾಡಿ ಅಲ್ಲಿಂದ ಮತ್ತೆ ಶಬರಿಮಲೆಗೆ ಹೋಗ್ತಾರೆ. ಶಬರಿಮಲೆಯಲ್ಲಿ ಎಲ್ಲಿ ಅಂತ ಹೇಳಿದ್ರೆ ಕಾಳೆಕಟ್ಟಿ ಅನ್ನೋ ಒಂದು ದೇವಸ್ಥಾನದ ಹತ್ತಿರ, ಹಳದಾ ನದಿ ಕಾಳೆಕಟ್ಟಿ ಹತ್ತಿರ ಅಲ್ಲಿ ಒಂದು ಶೆಡ್ಡಲ್ಲಿ ಅನ್ನದಾನ ಮಾಡ್ತಾರೆ. ನಾವು ಈ ಒಂದು ವಿಡಿಯೋದಲ್ಲಿ ಲಾಸ್ಟಲ್ಲಿ ನಮ್ಮದೊಂದು ಲೊಕೇಶನ್ನ ಶೇರ್ ಮಾಡಿರ್ತೀವಿ. ಎಲ್ಲ ಭಕ್ತಾದಿಗಳು, ಅಯ್ಯಪ್ಪ ಭಕ್ತಾದಿಗಳು ಬಂದು ಅನ್ನದಾನ ಸೇವೆಯನ್ನು ಮಾಡಿ ಬರುವಂಥ ಭಕ್ತಾದಿಗಳು ನಿಮ್ಮ ಕೈಯಿಂದ ಕೂಡ ಅನ್ನದಾನ ಮಾಡಿ ಮುಂದೆ ಅಯ್ಯಪ್ಪನ ದರ್ಶನಕ್ಕೆ ಹೋಗಬೇಕಾಗಿ ವಿನಂತಿ.
ಸ್ವಾಮಿ, ಇನ್ನೊಂದು ನಮಗೆ ಗುರುಸ್ವಾಮಿದು ಒಂದು ಇಂಟರ್ವ್ಯೂ ಬೇಕು. ಅದು ಯಾವಾಗ ಕೊಡಿಸ್ತೀರಾ? ಅವ್ರು ಬಂದಮೇಲೆ ಎಷ್ಟು ದಿವಸ ರೆಸ್ಟ್ ಅಂತಾರೆ? ಅದು ಒಂದು ಸ್ವಲ್ಪ ಮಾಹಿತಿ ಬೇಕಾಗಿತ್ತು.
ಗುರುಸ್ವಾಮಿಗಳು ಬರೋದು, ನಾವು ರಿಟರ್ನ್ ಆಗೋದು 17ನೇ ತಾರೀಕು ರಿಟರ್ನ್ ಆಗ್ತೀವಿ ಬೆಂಗಳೂರಿಗೆ. ರಿಟರ್ನ್ ಆದಮೇಲೆ ಒಂದು 2 ದಿವಸ ರೆಸ್ಟ್ ತೊಗೊಂಡ್ಮೇಲೆ ನಮ್ಮ ದೇವಸ್ಥಾನದಲ್ಲಿ ಮಹಾಮಂಗಳಾರತಿ ಇರುತ್ತೆ. ಆ ಮಹಾಮಂಗಳಾರತಿ ಟೈಮಲ್ಲಿ ಬಂದು ನೀವು ಅವ್ರನ್ನ ಮೀಟ್ ಮಾಡಿ ಆ ಒಂದು ಏನು ಇಂಟರ್ವ್ಯೂ ಇದೆಯೋ ನೀವು ತೊಗೋಬೋದು.
ಇನ್ನೊಂದು ಸ್ವಾಮಿ, ಅನ್ನದಾನ ಆಗೋ ಜಾಗ ಲೊಕೇಶನು ಅದು ಎಲ್ಲಿಂದ ಬಂದು ಜನ ಎಲ್ಲಿ ಬಂದು ನಿಮಗೆ ಸೆಡ್ ಒಳಗೆ ಅನ್ನದಾನ ಸೇವೆ ಮಾಡಬೇಕು, ಅದನ್ನು ಸ್ವಲ್ಪ ಜನಕ್ಕೆ ಹೇಳಿದ್ರೆ ಎಲ್ಲಿಗೆ ಬರಬೇಕು, ಆ ರೂಟು ಯಾವುದು, ಆ ಸ್ಥಳಕ್ಕೆ ಬಂದರೆ ಹೆಂಗೆ ಬರಬೇಕು ಅಂತ ಅದೊಂದು ಮಾಹಿತಿ ಕೊಟ್ಬಿಡಿ.
ಅದು ಸ್ಥಳ ಬಂದು ಅದೇ ಕಾಳೆಕಟ್ಟಿ ಹಳದಾ ನದಿ ಸೆಂಟ್ರಲ್ಲಿ. ಕುಮ್ಳಿಯಿಂದ ಬರುವಂಥ ಭಕ್ತಾದಿಗಳು ಸೇಮ್ ವಯ ಅದೇ ರೂಟಲ್ಲೇ ಬರ್ತಾರೆ. ಹಳದಾ ನದಿ ಬ್ರಿಡ್ಜ್ ಹೋಗೋಕ್ಕಿಂತ ಮುಂಚೆನೇ ಲೆಫ್ಟ್ ಸೈಡಲ್ಲಿ ಇರ್ತದೆ. ಎರುಮೇಲಿಯಿಂದ ಬರುವಂಥ ಭಕ್ತಾದಿಗಳು ಹಳದಾ ನದಿ ಹತ್ರ ಲೆಫ್ಟ್ ತೊಗೊಂಡ್ರೆ 4 ಕಿಲೋಮೀಟರ್ ದೂರದಲ್ಲಿ ಈ ಒಂದು ಸ್ಥಳ ಇರುತ್ತೆ. ಅದು ಲೊಕೇಶನ್ ನಾನು ಶೇರ್ ಮಾಡಿ.